ಬ್ರಾಹ್ಮಣರ ಹುಡುಗಿಯರು ಅಂತರ್ಜಾತಿ ವಿವಾಹ ಆಗ್ತಿದ್ದಾರೆ, ಇದನ್ನ ತಡಿಬೇಕು ಎಂದಿದ್ದ ಪೇಜಾವರ ಶ್ರೀ ಹೇಳಿಕೆ ಹಿನ್ನೆಲೆಯಲ್ಲಿ Vishwa Prasanna Theertha Swamiji ಹೇಳಿಕೆಗೆ ಲಲಿತಾ ನಾಯಕ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಬ್ರಾಹ್ಮಣರ ಹುಡುಗಿಯರು ಅಂತರ್ಜಾತಿ ವಿವಾಹ ಆಗ್ತಿದ್ದಾರೆ, ಇದನ್ನ ತಡಿಬೇಕು ಅಂತ ಪೇಜಾವರ ಶ್ರೀ ಹೇಳಿದ್ರು. Vishwa Prasanna Theertha Swamiji ಹೇಳಿಕೆಗೆ ಇದೀಗ ಲಲಿತಾ ನಾಯಕ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. hm revanna ಸಹ ಬ್ರಾಹ್ಮಣರ ಹುಡುಗಿಯನ್ನ ಮದುವೆಯಾಗಿದ್ದಾರೆ, ತುಂಬಾ ಚೆನ್ನಾಗಿ ಅವರು ಜೀವನ ನಡೆಸ್ತಿದ್ದಾರೆ. ಬ್ರಾಹ್ಮಣರು ತಮ್ಮ ಹೆಣ್ಣು ಮಕ್ಕಳನ್ನ ಕಾಡಿಗೆ ಕಳುಹಿಸ್ತಾ ಇದ್ರು, ಋತುಮತಿ ಆಗುವ ಸಂದರ್ಭದಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಡ್ತಾ ಇದ್ರು. ಆಗ ಅಲೆಮಾರಿ ಸಮುದಾಯ ಅವರನ್ನ ಮದುವೆ ಆಗ್ತಿದ್ರು. ಈಗ ಅಂತರ್ಜಾತಿ ವಿವಾಹಗಳು ಪ್ರೀತಿ ಮೇಲೆ ಆಗ್ತಾ ಇವೆ ಅಂತ ಹೇಳಿದ್ದಾರೆ. ಇದನ್ನ ಸ್ವಾಮೀಜಿಯವರು ಅರ್ಥ ಮಾಡ್ಕೊಳ್ಬೇಕು, ಪ್ರೀತಿ ಇರೋದ್ರಿಂದ ಜಾತಿ ಮೀರಿ ಮದುವೆಗಳಾಗ್ತಿವೆ ಅಂತ Vishwa Prasanna Theertha Swamiji ಹೇಳಿಕೆಗೆ ಲಲಿತಾ ನಾಯಕ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಬ್ರಾಹ್ಮಣ ಹುಡುಗಿಯರು ಅಂತರ್ಜಾತಿ ವಿವಾಹ ಆಗ್ತಿದ್ದಾರೆ, ಇದನ್ನ ತಡೀಬೇಕು ಅಂತ ಪೇಜಾವರ ಶ್ರೀಗಳು ಹೇಳಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲಲಿತಾ ನಾಯಕ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ ಜೊತೆ ಮಾತನಾಡೋದಕ್ಕೆ ಇದೀಗ ಕರ್ನಾಟಕ ರಾಜ್ಯ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಸಚ್ಚಿದಾನಂದ್ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸಚ್ಚಿದಾನಂದ್ ಅವರೇ.
ನಮಸ್ಕಾರ. ನಮಸ್ಕಾರ. ಹೇಳಿ.
ಈ ಬ್ರಾಹ್ಮಣ ಹೆಣ್ಣು ಮಕ್ಕಳು ಅಂತರ್ಜಾತಿ ವಿವಾಹ ಆಗ್ತಿದ್ದಾರೆ ಅನ್ನುವಂಥ ಪೇಜಾವರ ಶ್ರೀಗಳ ಒಂದು ಹೇಳಿಕೆಗೆ ಲಲಿತಾ ನಾಯಕ್ ಅವರು ಟಾಂಗನ ಕೊಟ್ಟಿದ್ದಾರೆ. ಸೊ ಅಂತರ್ಜಾತಿ ವಿವಾಹ ಅನ್ನುವಂಥದ್ದು ಪ್ರೀತಿ ಮೇಲೆ ನಿಂತಿರುತ್ತೆ, ಸೊ ಎಲ್ರೂ ಆಗಿರೋಂಥವ್ರು ಚೆನ್ನಾಗೇ ಇರ್ತಾರೆ, ಇದನ್ನ ಅರ್ಥ ಮಾಡ್ಕೊಳ್ಬೇಕು ಸ್ವಾಮೀಜಿಯವರು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಲ್ಲದೆ ಹಿಂದೆ ಕಾಡಿಗೆ ಬಿಡ್ತಾ ಇದ್ರು ಋತುಮತಿ ಆಗುವಂತ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನ ಅನ್ನುವಂಥ ಒಂದು ಮಾತನ್ನ ಕೂಡ ಹೇಳಿದ್ದಾರೆ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸ್ವಾಮೀಜಿಗಳು ಬಹಳ ಪರ್ಫೆಕ್ಟ್ ಆಗಿ ಹೇಳಿದ್ದಾರೆ. ಇವತ್ತು ನಡೀತಾ ಇರ್ತಕ್ಕಂಥ ಲವ್ ಜಿಹಾದ್ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಂಗಳೂರು, ಭಟ್ಕಳ ಆ ಕಡೆ ಸುಮಾರು 10,800 ಜನ ಹಿಂದೂ ಹುಡುಗಿರನ್ನ ಲವ್ ಜಿಹಾದ್ ಮುಖಾಂತರ ಮದುವೆ ಆಗಿ, ಹೆಚ್ಚು ಕಡಿಮೆ 3,800 ಜನ ಬ್ರಾಹ್ಮಣರ ಮಕ್ಕಳ ಮದುವೆ ಆಗಿ ಇವತ್ತು ಬೀದಿ ಪಾಲಾಗಿದ್ದಾರೆ. ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ಗುರುಗಳು ಇವತ್ತು ನಮ್ಮ ಅಂತರ್ಜಾತಿ ಆಗಬಾರ್ದು ಅಂತಕ್ಕಂಥದ್ದನ್ನ ಅವರ ಒಂದು ಹತ್ತಿರದಲ್ಲಿ ಹೇಳಿದ್ರೆ ಈಕೆ ಈ ತರ ಹೇಳ್ತಾರೆ ಅಂದ್ರೆ ಎಲ್ಲಿಗೆ ಹೇಳ್ಬೇಕು ಅಂತ ನನಗೆ ಇನ್ನೂ ಗೊತ್ತಾಗ್ತಿಲ್ಲ. ಇವರು ಅಂತರ್ಜಾತಿ ಆಗ್ಬಾರ್ದು ಅಂತಕ್ಕಂಥ ಹೇಳಿರ್ತಕ್ಕಂಥದ್ದು ಅವರು ಇವರು ಯಾವ ರೀತಿ ಹೇಳ್ತಿದಾರೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಲಲಿತಾ ನಾಯಕ್ ಅವರು ಯಾವ ರೀತಿ ಹೇಳ್ತಾರೆ ಅಂತ. ಯಾಕೆಂದ್ರೆ ಇವರು ಅವತ್ತಿಂದಲೂ ಸಹಿತ ಬ್ರಾಹ್ಮಣತ್ವವನ್ನ ವಿರೋಧಿಸ್ಕೊಂಡ್ ಬಂದಿರತಕ್ಕಂಥವ್ರೇ ಇವರು, ಬಲಪಂಥೀಯರು, ಎಡಪಂಥೀಯರು. ಇವರು ಏನಿದ್ರು ಸಹಿತ ಬೇರೆ ಬೇರೆ ತರ ಹೇಳ್ಕೊಂಡು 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 ಬಂದಿರತಕ್ಕಂಥದ್ದು. ಇವತ್ತು ನಾವು ಗೋಮಾಂಸ ತಿನ್ನಬಾರ್ದು, ನಾವು ಗೋವನ್ನ ಪೂಜೆ ಮಾಡ್ತೀವಿ ನಾವು, 33 ಕೋಟಿ ದೇವತೆ ಇರ್ತಕ್ಕಂಥ ಗೋವನ್ನ ಪೂಜೆ ಮಾಡ್ತೀವಿ ಅಂದ್ರೆ ಗೋಮಾಂಸ ತಿಂತೀವಿ, ಆಹಾರ ತಿನ್ನೋ ಆಹಾರ ಯಾರು ಹೇಳೋದು ಅಂತಕ್ಕಂಥ ಹೇಳ್ತಕ್ಕಂಥದ್ದು. ಏನ್ ಹೇಳಿದ್ರು ಸಹಿತ ಅದು ವಿರೋಧವನ್ನ ಹೇಳ್ಕೊಂಡ್ ಬಂದಿರ್ತಕ್ಕಂಥ ಲಲಿತಾ ನಾಯಕ್ ಅವರು ಏನು ಅಂತ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಅವ್ರು ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ. ನಮ್ಮ ಪೇಜಾವರ ಶ್ರೀಗಳು ಹೇಳಿರ್ತಕ್ಕಂಥ ಸರಿ ಇದೆ. ಆಯಾ ಧರ್ಮ ಆಯಾ ಜಾತಿದು ಅವ್ರು ಉಳಿಸ್ಕೋಬೇಕಾಗಿದೆ. ಇವತ್ತು ಏನೋ ಆಗ್ಬಾರ್ದು ಅಂದ್ರೆ ಏನಕ್ಕೋಸ್ಕರ ಎಲ್ಲಾ ಜಾತಿಗಳು ನಿಗಮ ಮಾಡ್ತಿದ್ದಾರೆ, ಎಲ್ಲಾ ಜಾತಿಗಳು ಯಾಕೆ ಹೊಡೆದಾಡ್ತಿದ್ದಾರೆ, ಯಾತಕ್ಕೋಸ್ಕರ ನಮ್ ಜಾತಿನಲ್ಲಿ ನಮಗೆ ಹಿಂದುಳಿದವರು ನಮ್ ಕೊಡಿ ಅಂತ ಕೇಳ್ತಾ ಇದಾರೆ, ಯಾಕೆ ಅವರ ಜಾತಿನ ಅಸ್ವಸ್ಥನ ಉಳಿಸ್ಕೊಳ್ಳಕ್ಕೆ ಹೋರಾಟ ಮಾಡ್ತಿದ್ದಾರೆ, ಇದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗಿದೆ. ಸುಮ್ಮನೆ ಏನೇನೋ ಬಾಯಿಗೆ ಬರ್ತಾರೆ, ಬಾಯಿಗೆ ಬಂದಿದ್ದ ಮಾತನ್ನ ಆಡಬಾರ್ದು ಅಂತಕ್ಕಂಥದ್ದೇ ನನ್ನ ಆಗ್ರಹ. ಒಬ್ಬ ಸ್ವಾಮೀಜಿ ಬಗ್ಗೆ ಮತ್ತೆ ಒಂದು ಜಾತಿಯ ಬಗ್ಗೆ ಮಾತಾಡ್ಬೇಕಾದ್ರೆ ಲಲಿತಾ ನಾಯಕ್ ಅವರು ಯೋಚನೆ ಮಾತು ಮಾತಾಡ್ಬೇಕು. ಯಾಕೆಂದ್ರೆ ಅವರು ಒಬ್ರು ಶಾಸಕರಾಗಿದ್ದವರು, ಅವರು ಮಂತ್ರಿ ಆಗಿದ್ದವರು, ಅವರು ಮಂತ್ರಿ ಆಗಿದ್ದಾಗ ಅವ್ರ ಮಗ ಏನ್ ಮಾಡಿದಾನೆ ಅಂತ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಯಾರ ಬಗ್ಗೆ ಏನಾದ್ರು ಮಾತಾಡ್ಬೇಕಾದ್ರೆ, ಒಂದು ಜಾತಿ ಬಗ್ಗೆ ಮಾತಾಡ್ಬೇಕಾದ್ರೆ, ವಿಶೇಷವಾಗಿ ಸ್ವಾಮೀಜಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು ಅನ್ನೋದೇ ನನ್ನ ಆಗ್ರಹ.
Okay, thank you News18 Kannada ಜೊತೆ ಮಾತನಾಡಿದ್ದಕ್ಕಾಗಿ. ಸುದ್ದಿ ಮುಂದುವರಿತೆ ಚಿಕ್ಕ ಬ್ರೇಕ್ ಆದ್ಮೇಲೆ.